ನೋವನ್ನ ಕಣ್ಣೀರನ್ನ ಒರೆಸ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆಯೋ ಅದಕ್ಕೆ ನಾನು ಮತ್ತೊಮ್ಮೆ ಅಭಿನಂದನೆ ಹೇಳೋದಕ್ಕೆ ಬಯಸ್ತೇನೆ. ನಾನು ಮಾನ್ಯ ಅಧ್ಯಕ್ಷರೇ, ನಮ್ಮ ಜಿಲ್ಲೆ ಬಹಳ ಅತ್ಯುತ್ತಮ ಇರ್ತಕ್ಕಂಥ ಜಿಲ್ಲೆ. ತಾವೇನು ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅನ್ನೋಂಥ ಉದ್ದೇಶ ನಮ್ಮ ಸರ್ಕಾರದ ಏನಿದೆಯೋ ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಸಾಕಷ್ಟು ಜಲಪಾತವನ್ನು ಹೊಂದಿರುವಂತಹದ್ದು, ಜೋಗವನ್ನು ಹೊಂದಿರುವಂತಹದ್ದು, ಅನೇಕ ಫಾಲ್ಸನ್ನು ಹೊಂದಿರುವಂತಹದ್ದು. ಹೀಗೆ ಉಂಚಳ್ಳಿ ಫಾಲ್ಸ್ ಇರ್ಬೋದು, ಮುರೇಗಾರ್ ಫಾಲ್ಸ್ ಇರ್ಬೋದು, ಶಿವಗಂಗಾ ಫಾಲ್ಸ್ ಇರ್ಬೋದು, ಮಾಗೋಡ್, ಸಾತೋಡಿ, ಹೀಗೆ ಅನೇಕ ಫಾಲ್ಸನ್ನು ಹೊಂದಿರತಕ್ಕಂಥ ನಮ್ಮ ಜಿಲ್ಲೆ ಅವುಗಳನ್ನು ಸರಿಯಾದ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಂತೆ ಅಭಿವೃದ್ಧಿಯನ್ನು ಪಡಿಸಿದಾಗ ಅಲ್ಲಿ ಲಕ್ಷಾಂತರ ಲಕ್ಷಾಂತರ ಪ್ರವಾಸಿಗರು ಬರೋದ್ರ ಮುಖಾಂತರ ಜಿಲ್ಲೆಗೆ ಹೆಚ್ಚಿನ ಆದಾಯವನ್ನು ಬರೋದಕ್ಕೂ ಸಾಧ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ಇದನ್ನು ಅಭಿವೃದ್ಧಿಯನ್ನು ಪಡಿಸಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ ನಾನು. ಮಾನ್ಯ ಅಧ್ಯಕ್ಷರೇ, ನಮ್ಮ ಜಿಲ್ಲೆ ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ ಏನು ಕರಾವಳಿ ಪ್ರದೇಶ ಹೊಂದಿದೆಯೋ ಆ ಕರಾವಳಿ ಭಾಗದಲ್ಲೂ ಕೂಡ ಕಾನೂನನ್ನು ಸಡಿಲ ಸಡಿಲನ ಮಾಡೋದ್ರ ಮುಖಾಂತರ ಅಲ್ಲಿ ನಾವು ಗೋವಾ ಮಾದರಿಯಲ್ಲಿ ಅಲ್ಲಿ ವಾಣಿಜ್ಯೋದ್ಯಮಕ್ಕೆ ಅವಕಾಶನ ಕೊಟ್ಟಾಗ ಅಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಲು ಸಾಧ್ಯ ಆಗುತ್ತೆ. ಅದರಲ್ಲಿ ಸುಮಾರು ಸಾವಿರಾರು ಜನ ಉದ್ಯೋಗವನ್ನು ಕೂಡ ಸಿಗಲು ಸಾಧ್ಯ ಆಗುತ್ತೆ. ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಡೋದ್ರ ಮುಖಾಂತರ ಅಲ್ಲೂ ಕೂಡ ನಮ್ಮ ಜಿಲ್ಲೆದಿರ್ಬೋದು, ರಾಜ್ಯದ ಪ್ರವಾಸಿಗರಿರ್ಬೋದು, ವಿದೇಶಿ ಪ್ರವಾಸಿಗರು ಕೂಡ ಬರೋದ್ರ ಮುಖಾಂತರ ಅಲ್ಲಿ ಹೆಚ್ಚಿನ ಪ್ರಗತಿಯನ್ನ ಕಾಣಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ನಾನು. ಮಾನ್ಯ ಅಧ್ಯಕ್ಷರೇ, ನಾನು ಹಲವಾರು ಬಾರಿ ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನ ನಾನು ಪ್ರಸ್ತಾಪವನ್ನು ಮಾಡಿದ್ದೀನಿ. ನಾನು ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಭೂಮಿ ಇದ್ರೂ ಕೂಡ ಇರೋದು ಬರೀ ಹದಿನೆಂಟು ಪರ್ಸೆಂಟ್ ಏನು ರೆವಿನ್ಯೂ ಭೂಮಿ ಇದೆಯೋ, ಇನ್ನಿರ್ತಕ್ಕಂಥ ಎಂಬತ್ತೆರಡು ಪರ್ಸೆಂಟ್ ಫಾರೆಸ್ಟ್ ಜಮೀನಿರುವಂತಹದ್ದು. ಇಂಥ ಸಂದರ್ಭದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಜಿಲ್ಲೆ ಹದಿನೆಂಟು ಪರ್ಸೆಂಟ್ ಭೂಮಿಯಲ್ಲಿ ಉಳುಮೆಯನ್ನು ಮಾಡಿ ಬದುಕು ಸಾಧ್ಯವೇ? ಅದಕ್ಕೂ ಆ ಕಾರಣದಿಂದ ಸ್ವತಂತ್ರ ಬರುವ ಪೂರ್ವದಲ್ಲೇ ಸಾಕಷ್ಟು ಜನ ಅತಿಕ್ರಮಣ ಮಾಡ್ಕೊಳ್ಳೋದ್ರ ಮುಖಾಂತರ ಅವರ ಜೀವನದ ಬದುಕನ್ನು ಕಂಡಿರ್ತಕ್ಕಂಥ ಸಣ್ಣ ಸಣ್ಣ ಕುಟುಂಬವನ್ನು ಇತ್ತು ನಾನು ನೋಡ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ. ಈ ವಿಚಾರವನ್ನು ಹಿಂದೆ ನಾವು ಇಲ್ಲಿ ಮಂಡಿಸಿದಾಗ ಮಾನ್ಯ ಅರಣ್ಯ ಮಂತ್ರಿಗಳು ಕೂಡ ಅದನ್ನ ಇಲ್ಲಿ ಸರಿಯಾದ ರೀತಿಯಲ್ಲಿ ಅದನ್ನ ಚರ್ಚೆಗಳು ಆಗ್ಬೇಕಾಗತ್ತೆ. ಅದೇನು ಮೂರು ತಲೆಮಾರಿನಿಂದ ಇರ್ತಕ್ಕಂಥ ಕಾನೂನಿನ ಅದನ್ನ ಒಂದು ತಲೆಮಾರಿಗೆ ತರೋದ್ರ ಮುಖಾಂತರ ಏನು ರಾ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅತಿಕ್ರಮಣದಾರರು ಏನು ಲಕ್ಷಾಂತರ ಜನ ಏನಿದ್ದಾರೋ ಅವ್ರು ಈಗ ಇವಾಗೇನು ಜಿ ಪಿ ಎಸ್ ಏನಾಗಿದೆಯೋ ಆ ಜಿ ಪಿ ಎಸ್ ಆಗ್ತಕ್ಕಂಥ ಎಲ್ಲ ಅತಿಕ್ರಮಣದಾರರಿಗೆ ಮ ಅವರಿಗೆ ಹಕ್ಕನ್ನ, ಭೂ ಹಕ್ಕನ್ನ ಕೊಡಬೇಕು ಅನ್ನೋಂಥ ವಿಚಾರದಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಕಳಿಸಿರುವಂತಹದ್ದು. ಕೇಂದ್ರ ಸರ್ಕಾರಕ್ಕೆ ಏನು ಪ್ರಸ್ತಾವನೆಯನ್ನು ಕಳಿಸಿದೆಯೋ ಅನೇಕ ಬಿಜೆಪಿಯ ಸ್ನೇಹಿತರು ತಾವಿದ್ರಿ ನೀವು. ಇಂಥ ಅತಿಕ್ರಮಣದಾರರ ಹೆಚ್ಚು ಎಷ್ಟೊಂದು ದೊಡ್ಡ ಸಮಸ್ಯೆಗಳು ಇರುವಾಗ ಕೇಂದ್ರ ಸರ್ಕಾರದ ಕೂಡ ಬಿಜೆಪಿ ಸರ್ಕಾರ ಇದ್ದಂಥ ಸಂಸದರು ಅಲ್ಲಿ ಕೂಡ ಪಾರ್ಲಿಮೆಂಟ್ನಲ್ಲಿ ಅತಿಕ್ರಮಣದ ಬಗ್ಗೆ ಹೆಚ್ಚಿನ ಧ್ವನಿಯನ್ನು ಎತ್ತುವ ಮುಖಾಂತರ ಇವರಿಗೆ ನ್ಯಾಯವನ್ನು ಕೊಡಿಸಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ ನಾನು. ಮಾನ್ಯ ಅಧ್ಯಕ್ಷರೇ, ಇನ್ನೊಂದು ಬಹಳ ದೊಡ್ಡ ಸಮಸ್ಯೆಗಳಾಗಿರುವಂತಹದ್ದು ಏನು, ನಮ್ಮ ರಾಜ್ಯದಲ್ಲಿ ಏನು ಕಸ್ತೂರಿ ರಂಗನ್ ವರದಿ ಏನು ಜಾರಿ ಆಗ್ತಿದೆ ಅನ್ನುವಂಥ ಆತಂಕ ಸುಮಾರು ಜಿಲ್ಲೆಯಲ್ಲಿ ಹತ್ತು ಜಿಲ್ಲೆಯಲ್ಲಿ ಇರುವಂತಹದ್ದು. ನಮ್ಮ ರಾಜ್ಯದಲ್ಲಿ ಹತ್ತು ಜಿಲ್ಲೆಯಲ್ಲಿ ಇದೆಯೋ ಅದನ್ನ ಸರಿಯಾದ ರೀತಿಯಲ್ಲಿ ಅದನ್ನ ಕಸ್ತೂರಿ ರಂಗನ್ ಬರಬಾರ್ದು ಅನ್ನೋಂಥ ಇದು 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 ವಿಚಾರದಲ್ಲಿ ನಾವು ಪ್ರೊಟೆಸ್ಟ್ ಅನ್ನ ಮಾಡಲಿಲ್ಲ ಅಂತಂದ್ರೆ ಆ ಕಸ್ತೂರಿ ರಂಗನ್ ಎಲ್ಲಾದ್ರೂ ಜಾರಿಗೆ ಬಂದ್ಬಿಟ್ರೆ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜನಗಳು ಕೂಡ ಬಹಳ ತೊಂದರೆ ಆಗುವಂಥದ್ದು. ಅಲ್ಲೇನು ರೈತರು ಯಾವುದೇ ಒಂದು ಕೃಷಿಯನ್ನು ಮಾಡುವಲ್ಲಿ ಮಾಡುವಂಥ ಸಂದರ್ಭ ಇರ್ಬೋದು, ಅಥವಾ ಕೃಷಿಗಾಗಿ ಬೇರೆ ಬೇರೆ ಏನು ಕೆಮಿಕಲ್ ಏನು ಉಪಯೋಗ ಮಾಡ್ತೀವಿ ಇಲ್ಲ ಅದನ್ನು ಕೂಡ ಎಲ್ಲಿ ಮಾಡದಿರುವಂತಹದ್ದು. ಅಡಿಕೆ ಪಾರಂಪರಿಕವಾಗಿ ಏನು ಅಡಿಕೆಯನ್ನು ಬೆಳ್ಕೊಂಡು ಬಂದಿದೆಯೋ ಅದಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಬೆಳೆಯನ್ನು ಬೆಳೆಯಕ್ಕೆ ಆಗದೇ ಇರ್ತಕ್ಕಂಥ ಸಂದರ್ಭ ಈ ಕಸ್ತೂರಿ ರಂಗನಲ್ಲಿ ಇರುವಂತಹದ್ದು. ಹಾಗಾಗಿ ಈ ಕಸ್ತೂರಿ ರಂಗನ್ ವರದಿ ಏನಿದೆಯೋ ಅದನ್ನು ಸಂಪೂರ್ಣವಾಗಿ ನಮ್ಮ ರಾಜ್ಯದಲ್ಲಿ ಕೈ ಬಿಡಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ ನಾನು. ಮಾನ್ಯ ಅಧ್ಯಕ್ಷರೇ, ನಮ್ಮ ಜಿಲ್ಲೆಯಲ್ಲಿ ಅಡಿಕೆ ಬೆಳೆಗಾರರಿಗೆ ಬೆಟ್ಟ ಲ್ಯಾಂಡ್ ಅನ್ನ ಅನ್ನುವಂಥದ್ದನ್ನ ಕೊಟ್ಟಿರುವಂತಹದ್ದು. ಈಗಾಗಲೇ ಹಿಂದೆ ಬ್ರಿಟಿಷ್ ಗೌರ್ಮೆಂಟ್ ಇರುವಾಗಲೇ ನಮಗೆ ಬೆಟ್ಟ ಲ್ಯಾಂಡನ್ನು ಕೊಟ್ಟಿರುವಂತಹದ್ದು. ಇತ್ತೀಚಿನ ದಿನದಲ್ಲಿ ಅದನ್ನು ಬ ಖರಾಬನ್ನು ಮಾಡೋದ್ರ ಮುಖಾಂತರ ಆ ಬೆಟ್ಟ ಲ್ಯಾಂಡನ್ನು ಅವರಿಗೆ ರೈತರಿಗೆ ಸಿಗದೇ ಇರುವಂತಹದ್ದು. ಅದನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡೋದ್ರ ಮುಖಾಂತರ ಹಿಂದೆ ಹೇಗೆ ಬೆಟ್ಟ ಲ್ಯಾಂಡ್ ಇತ್ತು ಅದು ಮತ್ತೆ ಆ ರೈತರಿಗೆ ಕೊಡಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ ನಾನು. ಮಾನ್ಯ ಅಧ್ಯಕ್ಷರೇ, ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಆರೋಗ್ಯ ಹಾಸ್ಪಿಟಲ್ಗಳು ಇದ್ರೂ ಕೂಡ ಎಲ್ಲೂ ಕೂಡ ಉತ್ತಮ ಇರ್ತಕ್ಕಂಥ ಹಾಸ್ಪಿಟ್ಲು ನಮ್ಮ ಜಿಲ್ಲೆಯಲ್ಲಿ ಇಲ್ಲದೆ ಇರುವಂತಹದ್ದು. ಒಂದ್ ಕಡೆ ಮಂಗಳೂರು ಹೋಗಬೇಕು, ಇಲ್ಲ ಉಡುಪಿ ಹೋಗಬೇಕು, ಇಲ್ಲ ಶಿವಮೊಗ್ಗ ಅಥವಾ ಹುಬ್ಳಿ ಕಡೆಗೆ ನಾವು ಹೋಗ್ಬೇಕಾಗತ್ತೆ. ಆದ್ರೆ ಸಿರ್ಸಿ ಅಂತ ಜನ ಒಂದು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಪ್ರದೇಶದಲ್ಲಿ ಉತ್ತಮ ಇರ್ತಕ್ಕಂಥ ಹಾಸ್ಪಿಟ್ಲ್ ಏನು ಈಗ ಇನ್ನೂ ಆಗಿಲ್ಲ, ಆಗ್ಬೇಕಾಗತ್ತೆ. ಆದ್ರೆ ಒಳ್ಳೆ ಚಿಕಿತ್ಸೆಗೆ ಹೋಗ್ಬೇಕಾದ್ರೆ ಸುಮಾರು ಇನ್ನೂರು ಕಿಲೋಮೀಟರ್ ನಮ್ಮ ಸಿರ್ಸಿಯಿಂದ ಸುತ್ತಮುತ್ತಲು ಹೋಗ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ನಾನು, ನಮ್ಮ ಸಿರ್ಸಿಯಲ್ಲಿ ಹೈಟೆಕ್ ಹಾಸ್ಪಿಟಲ್ ಅನ್ನ ಮಾಡೋದ್ರ ಮುಖಾಂತರ ಆ ಭಾಗದ ಜನಗಳಿಗೆ ಅನುಕೂಲವನ್ನು.